Jammu ಕಾಶ್ಮೀರದಲ್ಲಿ ಉಗ್ರರು ದಾಳಿಯನ್ನ ನಡೆಸಿದ್ದಾರೆ. ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿದ್ದಾರೆ. ಓರ್ವ ಸಾವನ್ನಪ್ಪಿದ್ರೆ ಐವರಿಗೆ ಗಂಭೀರ ಗಾಯಗಳಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರು ತಮ್ಮ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ದಾಳಿಯನ್ನ ನಡೆಸಲಾಗಿದೆ. ಪ್ರವಾಸಿಗರನ್ನ ಗುರಿಯಾಗಿಸಿ ಗುಂಡಿನ ದಾಳಿಯನ್ನ ನಡೆಸಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರು ದಾಳಿಯನ್ನ ನಡೆಸಿದ್ದಾರೆ. ಉಗ್ರರ ದಾಳಿಯಲ್ಲಿ ಇಬ್ಬರು ಕನ್ನಡಿಗರಿಗೆ ಗಾಯಗಳಾಗಿದೆ. ಅಭಿಜಾನ್ ರಾವ್, ಅಭಿಜ್ಞಾನ್ ರಾವ್ಗೆ ಗಂಭೀರ ಗಾಯಗಳಾಗಿದೆ. ಮಧ್ಯಪ್ರದೇಶ, ತಮಿಳುನಾಡಿನ ಪ್ರವಾಸಿಗರಿಗೂ ಗಂಭೀರ ಗಾಯಗಳಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ತಮ್ಮ ಅಟ್ಟಹಾಸವನ್ನ ಮೆರೆದಿದ್ದಾರೆ. ಗುಂಡಿನ ಮೊರೆತ ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ಕೇಳಿಸ್ತಾ ಇದೆ. ಉಗ್ರರ ದಾಳಿಗೆ ಕನ್ನಡಿಗ ಬಲಿಯಾಗಿದ್ದಾನೆ. ಐವರಿಗೆ ಗಂಭೀರ ಗಾಯಗಳಾಗಿದೆ. ಆಸ್ಪತ್ರೆಗೆ ದಾಖಲು ಮಾಡಿ ಆ ಐವರಿಗೂ ಕೂಡ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ ಆ 5 ಜನ ಕನ್ನಡಿಗರು. ಉಗ್ರರ ದಾಳಿಗೆ ಈಗ ಏಕಾಏಕಿ ಕನ್ನಡಿಗ ಬಲಿಯಾಗಿದ್ದಾನೆ. ಐವರಿಗೆ ಗಂಭೀರ ಗಾಯಗಳಾಗಿದೆ. ಈ ಪಹಲ್ಗಾಮ್ ಅನ್ನುವಂತಹ ಸ್ಥಳ ಟೂರಿಸ್ಟ್ ಪ್ಲೇಸ್. ಈ ಸ್ಥಳವನ್ನೇ ಟಾರ್ಗೆಟ್ ಮಾಡಿದಂತಹ ಉಗ್ರರು ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ. ಅದರಲ್ಲೂ ಜಮ್ಮು ಕಾಶ್ಮೀರಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರವಾಸಿಗರು ಆ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡೋದಕ್ಕೆ ಹೋಗಿದ್ದಾರೆ. ಆ ಸಂದರ್ಭವನ್ನ ಎನ್ಕ್ಯಾಶ್ ಮಾಡಿಕೊಂಡಂತಹ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ, ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ. ಮಧ್ಯಪ್ರದೇಶ, ತಮಿಳುನಾಡಿನಿಂದಲೂ ಕೂಡ ಪ್ರವಾಸಿಗರು ಅಲ್ಲಿಗೆ ಹೋಗಿದ್ದಾರೆ. ಆ ಪ್ರವಾಸಿ ತಾಣವನ್ನೇ ಗುರಿಯಾಗಿಸಿಕೊಂಡಂತಹ ಭಯೋತ್ಪಾದಕರು ದಾಳಿಯನ್ನ ನಡೆಸಿದ್ದಾರೆ. ಉಗ್ರರ ದಾಳಿಯಲ್ಲಿ ಶಿವಮೊಗ್ಗದ ಮಂಜುನಾಥ್ ಸಾವನ್ನಪ್ಪಿದ್ದಾನೆ. ನಿಜಕ್ಕೂ ಇದು ಎಷ್ಟು ಭಯ ಹುಟ್ಟಿಸುವಂತಹ ಒಂದು ಪರಿಸ್ಥಿತಿ. ಯಾಕಂದ್ರೆ ಜಮ್ಮು ಕಾಶ್ಮೀರವನ್ನ ಬದುಕಿರ್ಬೇಕಾದ್ರೆ ಒಂದು ಸಲ ನೋಡ್ಬೇಕು ಅನ್ನುವಂತಹ ಆಸೆ. ಹಾಗಾಗಿ ಪ್ರವಾಸಿಗರು ಜಮ್ಮು ಕಾಶ್ಮೀರಕ್ಕೆ ಹೋಗ್ತಾರೆ, ಆ ಸ್ಥಳವನ್ನ ನೋಡ್ಬೇಕು ಅಂತ ಹೇಳಿ. ಆ ಸ್ಥಳಕ್ಕೆ ಹೋದಂತಹ ಸಂದರ್ಭದಲ್ಲಿ ಭಯೋತ್ಪಾದಕರು ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ಗುಂಡಿನ ದಾಳಿಗೆ ಶಿವಮೊಗ್ಗದ ಮಂಜುನಾಥ್ ಬಲಿಯಾಗಿದ್ದಾರೆ. ಐವರಿಗೆ ಗಂಭೀರ ಗಾಯಗಳಾಗಿದ್ದು ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸದ್ಯಕ್ಕೆ ಅವರ ಸ್ಥಿತಿಯು ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ನಡೆಸ್ತಿದ್ದಾರೆ.
Jammu ಕಾಶ್ಮೀರದಲ್ಲಿ ಉಗ್ರರು ದಾಳಿಯನ್ನ ನಡೆಸಿದ್ದಾರೆ. ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿದ್ದಾರೆ. ಈ ದಾಳಿಯಲ್ಲಿ ಓರ್ವ ಸಾವನ್ನಪ್ಪಿದ್ರೆ ಐವರಿಗೆ ಗಂಭೀರ ಗಾಯಗಳಾಗಿದೆ. ಶಿವಮೊಗ್ಗದ ಮಂಜುನಾಥ್ ಸಾವನ್ನಪ್ಪಿದ್ದಾರೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರಿಂದ ದಾಳಿ ನಡೆಸಲಾಗಿದೆ. ಪ್ರವಾಸಿಗರನ್ನ ಗುರಿಯಾಗಿಸಿ ಗುಂಡಿನ ದಾಳಿಯನ್ನ ನಡೆಸಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರು ದಾಳಿಯನ್ನ ನಡೆಸಿ ಓರ್ವ ಕನ್ನಡಿಗನನ್ನ ಬಲಿ ಪಡೆದುಕೊಂಡಿದ್ದಾರೆ. ಇನ್ನು ಐವರು ಕೂಡ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಈ ಜಮ್ಮು ಕಾಶ್ಮೀರದಲ್ಲಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿರ್ತಾರೆ. ಕ್ಷಣ ಕ್ಷಣಕ್ಕೂ ಕೂಡ ಯಾರು ಕೂಡ ಕಣ್ ತಪ್ಪಿಸಿ ಏನೂ ಮಾಡಬಾರದು, ಆ ಒಂದು ನಿಟ್ಟಿನಲ್ಲಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿರ್ತಾರೆ. ಪೊಲೀಸ್ ಸಿಬ್ಬಂದಿಗಳು, ಸಿಆರ್ಪಿಎಫ್ ಸಿಬ್ಬಂದಿಗಳು ಎಲ್ಲರೂ ಕೂಡ ಆ ಜಮ್ಮು ಕಾಶ್ಮೀರದಲ್ಲಿ ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಪ್ರತಿ ರೋಡ್ನಲ್ಲೂ ಕೂಡ ಗನ್ ಹಿಡಿದು 24 ಗಂಟೆಗಳು ಕೂಡ ಅಲ್ಲಿ ಹದ್ದಿನ ಕಣ್ಣಿಟ್ಟಿರ್ತಾರೆ. ಆ ಹದ್ದಿನ ಕಣ್ಣನ್ನು ಕೂಡ ತಪ್ಪಿಸಿ ಈ ದಾಳಿಯನ್ನ ನಡೆಸಲಾಗಿದೆ. ಉಗ್ರರು ಇಲ್ಲಿ ಪ್ರೀ ಪ್ಲಾನ್ಡ್ ಎಲ್ಲವೂ ಕೂಡ ಪ್ಲಾನ್ ಮಾಡಿಕೊಂಡು ಆ ಪ್ಲಾನಿನ ಪ್ರಕಾರವೇ ಇಲ್ಲಿ ದಾಳಿಯನ್ನ ನಡೆಸಿದ್ದಾರೆ. ಉಗ್ರರ ದಾಳಿಗೆ ಕನ್ನಡಿಗ ಬಲಿಯಾಗಿದ್ದಾನೆ. ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಆ ಪಹಲ್ಗಾಮ್ ಸ್ಥಳಕ್ಕೆ ಪ್ರವಾಸಿಗರು ಹೋಗ್ತಾರೆ. ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಊರುಗಳಿಂದ ಆ ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡ್ತಾರೆ. ಅದನ್ನ ನೋಡಿ ಖುಷಿ ಪಡ್ತಾರೆ. ಬಟ್ ಈ ಸಂದರ್ಭವನ್ನ ಎನ್ಕ್ಯಾಶ್ ಮಾಡಿಕೊಂಡಂತಹ ಉಗ್ರರು ದಾಳಿಯನ್ನ ನಡೆಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಘವೇಂದ್ರ ಗುಡಿ, ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ ಈಗ ಕನ್ನಡಿಗ ಬಲಿಯಾಗಿದ್ದಾನೆ. ಇನ್ನು ಉಗ್ರರ ದಾಳಿಗೆ ಇನ್ನೆಷ್ಟು ಬಲಿ ಬೇಕು? ಪೊಲೀಸರು, ಸಿಆರ್ಪಿಎಫ್ ಸಿಬ್ಬಂದಿಗಳು ಹದ್ದಿನ ಕಣ್ಣಿಟ್ಟಿದ್ರು ಕೂಡ ಅವರ ಕಣ್ಣು ತಪ್ಪಿಸಿ ಈ ರೀತಿಯಾಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಈಗ ಸರ್ಕಾರ ಕೂಡ ಮುಂದಾಗಿರುವಂತದ್ದು. ಸದ್ಯದ ಪರಿಸ್ಥಿತಿ ಹೇಗಿದೆ, ಹಾಗೆ ಆಸ್ಪತ್ರೆಗೆ ದಾಖಲಾಗಿರುವಂತಹ ಐವರ ಸ್ಥಿತಿ ಕೂಡ ಹೇಗಿದೆ?
Chaitra, ಯಾವ ವ್ಯಕ್ತಿಗಳಿಗೆ ನಮ್ಮ ಯೋಧರ ವಿರುದ್ಧ ಹೋರಾಟ ಮಾಡೋದಕ್ಕೆ, ಜಮ್ಮು ಕಾಶ್ಮೀರದ ಪೊಲೀಸರ ವಿರುದ್ಧ ಹೋರಾಟ ಮಾಡೋದಕ್ಕೆ, ನಮ್ಮ ಸ್ಪೆಷಲ್ ಪಡೆಗಳ ವಿರುದ್ಧ ಹೋರಾಟ ಮಾಡುವಷ್ಟು ಧೈರ್ಯ ಇಲ್ಲೋ ಅಂತ ಹೇಡಿಗಳು ಮಾತ್ರ ಇಂಥ ಕೃತ್ಯಕ್ಕೆ ಮುಂದಾಗ್ತಾರೆ. ಅನಿವಾರ್ಯವಾಗಿ ನಮಗೆ ಸೈನಿಕರ ವಿರುದ್ಧ ಗುಂಡನ್ನು ಹಾರಿಸದೇ ಇದ್ದು ಅಷ್ಟೇ ಹೋಯಿತು. ಇಲ್ಲಿ ಬಂದಿರುವಂತಹ ನಿರಪರಾಧಿ, ನಿರುಪದ್ರವಿಯಾಗಿರ್ತಕ್ಕಂಥ ಮತ್ತು ಅಲ್ಲಿಯ ಜಮ್ಮು ಕಾಶ್ಮೀರದ ಎಕಾನಮಿಗೆ ದೊಡ್ಡ ಮಟ್ಟದ ಕೊಡುಗೆಯನ್ನ ಕೊಡ್ತಿರುವಂತಹ ಪ್ರವಾಸಿಗರನ್ನೇ ದಾಳಿ ಮಾಡಿದ್ರಾಯ್ತು, ಅವರನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ರಾಯ್ತು ಅನ್ನುವಂಥ ಹೀನತಮವಾಗಿರ್ತಕ್ಕಂಥ ಕೃತ್ಯಕ್ಕೆ ಉಗ್ರರು ಕೈ ಹಾಕಿರುವುದನ್ನ ಇವತ್ತು ಗಮನಿಸ್ತಾ ಇದ್ದೀವಿ. ಸರಿಸುಮಾರಾಗಿ ಈಗ ಬರ್ತಿರುವಂತಹ ಒಂದಿಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದ್ದಾವೆ ಚೈತ್ರ. 12 ಜನ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆಲವೊಂದಿಷ್ಟು ಅಂಕಿಅಂಶಗಳನ್ನು ಆಧರಿಸಿ ನಾವು ವಿಚಾರವನ್ನು ಮಾಡೋದಾದ್ರೆ 12 ಜನ ಗಾಯಗೊಂಡಿದ್ದಾರೆ. ಅದರಲ್ಲಿ ಆಲ್ರೆಡಿ ಈಗ ಒಬ್ಬ ಕನ್ನಡಿಗ ಸಾವನ್ನಪ್ಪಿರುವಂತಹ ಮಾಹಿತಿ ಇದೆ. ಇನ್ನುಳಿದಂತ ಸಾಕಷ್ಟು ಜನ ಅತ್ಯಂತ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅದಷ್ಟೇ ಅಲ್ಲ, ಅಲ್ಲಿಯ ಕೆಲವು ದೃಶ್ಯಾವಳಿಗಳನ್ನ ಗಮನಿಸಬೇಕು. ಅದರಲ್ಲಿ ಒಬ್ಬ ಮಹಿಳೆ ಹೇಳ್ತಾ ಇರ್ತಾರೆ, ನನ್ನ ಗಂಡನನ್ನು ಸಾಯಿಸಿದ್ರಿ, ನನ್ನನ್ನ ನನ್ನ ಮಗುವನ್ನು ಸಾಯಿಸಿಬಿಡಿ ಅಂತ ಹೇಳಿ ಉಗ್ರರ ಮುಂದೆ ಅಂಗಲಾಸ್ತಾ ಇದ್ರಂತೆ. ಅಂದ್ರೆ ಆ ಒಬ್ಬ ಪುರುಷರನ್ನ ಹತ್ಯೆ ಮಾಡ್ತಾರೆ, ಅಲ್ಲಿ ಹೋಗಿರುವಂತ ಪ್ರವಾಸಿಗರನ್ನ ಹತ್ಯೆ ಮಾಡಿರುವಂತದ್ದು. ಇನ್ನೊಂದು ದೃಶ್ಯ ಅಂತೂ ತೀರಾ ಅಂದ್ರೆ ತೀರಾ ನೋವನ್ನ ತರುವಂತದ್ದು. ಹನಿಮೂನಿಗಂತ ಮದುವೆಯಾಗಿ ಹೊಸದಾಗಿ ಹನಿಮೂನಿಗಂತ ಅಲ್ಲಿ ಒಂದು ಜೋಡಿ ಹೋಗಿರುತ್ತೆ. ಅದರಲ್ಲಿ ಆ ಪುರುಷನಿಗೆ, ಆ ಪತಿಗೆ ಗುಂಡನ್ನು ಹೊಡೆದಿದ್ದಾರೆ ಉಗ್ರರು. ಆ ಯುವತಿ ತನ್ನ ಪತಿಯ ಪಕ್ಕ ಕುಳಿತುಕೊಂಡು ಕಣ್ಣೀರನ್ನು ಸುರಿಸ್ತಾ ಇರುವಂತಹ ಫೋಟೋವನ್ನ ನೋಡ್ತಾ ಇದ್ರೆ ಎಂಥವರ ಎದೆ ಕೂಡ ನಡುಗುತ್ತೆ. ಕಣ್ಣೀರು ಕಣ್ಣಲ್ಲಿ ರಕ್ತ ಸುರಿಯುವಂತ ಅನುಭವ ಆಗುತ್ತೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಒಮರ್ ಅಬ್ದುಲ್ಲಾ ಅವರು ಕೂಡ ಟ್ವೀಟ್ ಅನ್ನ ಮಾಡಿ ಶಾಕ್ ವ್ಯಕ್ತಪಡಿಸಿದ್ದಾರೆ. ಅದಷ್ಟೇ ಅಲ್ಲ, ದಾಳಿ ಮಾಡಿದಂಥವ್ರು ಮನುಷ್ಯರೇ ಅಲ್ಲ, ಅವರು ಪ್ರಾಣಿಗಳು, ಅವರನ್ನ ನಾವು ಸುಮ್ಮನೆ ಬಿಡುವಂತಹ ಮಾತೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ಟ್ವೀಟ್ ಅನ್ನ ಮಾಡಿ ಈಗ ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು. ನಾವು ಗಮನಿಸ್ತಾ ಇರುವ ಹಾಗೆ ಸಾಕಷ್ಟು ಸೆಕ್ಯೂರಿಟಿ ಇದೆ. ಅದೇ ಈಗ ಪ್ರಶ್ನೆ ಮೂಡ್ತಾ ಇರುವಂತದ್ದು ಚೈತ್ರ, ನೀವು ಕೇಳ್ತಾ ಇದ್ರಲ್ಲ, ಈಗ ಅಲ್ಲಿ ಸೆಕ್ಯೂರಿಟಿ ಸಾಕಷ್ಟು ಇರುತ್ತೆ. ಹೆಜ್ಜೆ ಹೆಜ್ಜೆಗೆ CRPF ಯೋಧರು ಇದ್ದಾರೆ, ಅಲ್ಲಿ ಜಮ್ಮು ಕಾಶ್ಮೀರದ ಪೊಲೀಸರು ಇರ್ತಾರೆ, ಅಲ್ಲಿ ಸ್ಪೆಷಲ್ ಪಡೆಗಳಿರ್ತವೆ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಹೊಂಚನ್ನ ಹಾಕಿ ಕುಳಿತುಕೊಂಡಿರ್ತಾರೆ ಉಗ್ರರನ್ನ ಸದೆ ಬಡಿಬೇಕು ಅಂತ. ಹಾಗಿದ್ದಾಗಿಯೂ ಇಲ್ಲಿ ಹೇಗೆ ಚ್ಯುತಿ ಆಯಿತು, ಯಾವ ಕಾರಣದಿಂದಾಗಿ ಈ ರೀತಿಯಾಗಿರ್ತಕ್ಕಂಥ ದೊಡ್ಡ ಮಟ್ಟದ ದಾಳಿ ಆಯಿತು ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೂಡ ಈಗ ಸೌದಿ ಅರೇಬಿಯಾದಿಂದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಕರೆಯನ್ನ ಮಾಡಿದ್ದಾರೆ. ಜೊತೆಗೆ ಕರೆಯನ್ನ ಮಾಡಿ ಅಲ್ಲಿಗೆ ವಿಸಿಟ್ ಅನ್ನ ಮಾಡಿ, ಹೋಗಿ ಪಹಲ್ಗಾಮ್ಗೆ ವಿಸಿಟ್ ಅನ್ನ ಮಾಡಿ ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಾ ಇದೆ. ಉಗ್ರರನ್ನ ಖಂಡಿತವಾಗಿಯೂ ಸದೆ ಬಡಿಯಲಾಗುತ್ತೆ. ಆದ್ರೆ ಕಾಶ್ಮೀರ್ is healing, ಕಾಶ್ಮೀರದಲ್ಲಿ ಶಾಂತಿ ನೆಲೆಸ್ತಾ ಇದೆ, ಕಾಶ್ಮೀರ ಮತ್ತೆ ಮರಳಿ ಸಹಜ ಸ್ಥಿತಿಗೆ ಬರ್ತಾ ಇದೆ, ತನ್ನ ಗತವೈಭವವನ್ನ ಪಡೆದುಕೊಳ್ತಾ ಇದೆ ಅನ್ನುವಂತ ಮಾತುಗಳು ಬರ್ತಾ ಇತ್ತಲ್ಲ. ಕಾಶ್ಮೀರ ಅಂತಕ್ಕಂಥದ್ದು ಆ ಒಂದು ತನ್ನ ಮತ್ತೆ ಗತವೈಭವ ಏನಿತ್ತು, ತನ್ನ ಉತ್ತುಂಗ ಏನಿತ್ತು ಅಲ್ಲಿಗೆ ಹೋಗ್ತಾ ಇದೆ. ಋಷ್ಯಶೃಂಗ ಋಷಿಗಳ ಹೆಸರಿಂದ ಬಂದಿರತಕ್ಕಂಥ ಶ್ರೀನಗರ ಏನಿದೆ, ಆ ಶ್ರೀನಗರ ಕೂಡ ಅಲ್ಲಿ ಮತ್ತೆ ಮರಳಿ ತನ್ನ ಸಹಜ ಸ್ಥಿತಿಯನ್ನು ಪಡೆದುಕೊಳ್ಳುತ್ತೆ ಅಂತ ಮಾತಿತ್ತು. ಅದೆಲ್ಲದಕ್ಕೂ ಕೂಡ ನೀರನ್ನ ಹಾಕಬೇಕು, ಅದೆಲ್ಲದಕ್ಕೂ ಕೂಡ ದಾಳಿಯನ್ನ ಮಾಡಬೇಕು ಅಂತ ಪ್ಲಾನ್ ಅನ್ನ ಮಾಡಿಕೊಂಡೇ ಉಗ್ರರು ಇಂತಹ ಒಂದು ಕೃತ್ಯವನ್ನ ಮಾಡಿದ್ದಾರೆ. ಅವರನ್ನ ಸದೆ ಬಡಿತಾರೆ, ಮತ್ತೆ ಅಲ್ಲಿ ಶಾಂತಿ ನೆಲೆಸುತ್ತೆ, ಅದೆಲ್ಲ ವಿಚಾರ ಅಲ್ಲ. ಆದ್ರೆ ತನ್ನವರನ್ನ ಕಳೆದುಕೊಂಡಂತಹವರ ಕೊರಗು, ಆ ಒಬ್ಬ ಉದ್ಯಮಿ ಬೆಂಗಳೂರು ಶಿವಮೊಗ್ಗದಿಂದ ಕಾಶ್ಮೀರಕ್ಕೆ